ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಹಬ್ಬ ಬರುತ್ತೆ. ಆ್ಯಕ್ಚುಲಿ ಈ ಸರಿ ಮುಡುಕುತೊರೆ ಜಾತ್ರೆ ಬರುತ್ತಲ್ವ, ಅದಕ್ಕೋಸ್ಕರ ಹಪ್ಪಳ ಸಂಡಿಗೆ ಎಲ್ಲ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋತಾ ಇದ್ವಿ. ಸೊ ಇವತ್ತು ಸಂಡಿಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಸಂಡಿಗೆ ಮಾಡ್ತಾಯಿದ್ದೀವಿ. ಸೊ ಇದೇನಿಷ್ಟು ದೊಡ್ಡ ಪಾತ್ರೆ ಇಟ್ಟಿದ್ದಾಳೆ ಅಂತ ಅನ್ಕೋಬೋದು, ಬಟ್ ನಾವು ಯಾವಾಗಲೂ ಹಿಂಗೇನೆ ಒಂದು ಮೂರ್ನಾಲ್ಕು ಸೇರಷ್ಟು ಹಿಡಿಯೋಷ್ಟನ್ನು ಒಟ್ಟಿಗೆ ಮಾಡಿ ಬೇಯಿಸಿ ಈ ರೀತಿ ಎತ್ತಿಟ್ಕೊಂಡ್ಬಿಡ್ತೀವಿ. ಸೊ ಅದಾದ ನಂತರ ಬೆಳಿಗ್ಗೆಗೆ ನಾವು ಇದನ್ನು ಹಾಕುವಂಥದ್ದು. ಕೆಲವರು ಬಿಸಿ ಇದ್ದಾಗಲೇ ಹಾಕ್ತಾರೆ, ಬಟ್ ನಾವು ಸಂಜೆ ಅಂದರೆ ಹಿಂದಿನ ದಿವಸ ರಾತ್ರಿನೇ ನಾವು ಇದನ್ನು ಕುದಿಸಿ ಇಟ್ಕೊಂಡು ಅದು ನೆಕ್ಸ್ಟ್ ಡೇ ನಾವು ಅದನ್ನು ಸಂಡಿಗೆನ ಹಾಕ್ತೀವಿ. ಸೊ ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅಂದರೆ, ನಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ತಗೊಂಡು ಚೆನ್ನಾಗಿ ತೊಳೆದು ಅದನ್ನು ಮೂರು ದಿವಸ ಸ್ಟೇ ಮಾಡಬೇಕು. ಅದಾದ ನಂತರ ಮತ್ತೆ ಮೂರು ದಿವಸ ನಾವು ರುಬ್ಬಿದ ಮೇಲೂ ಕೂಡ ಅದನ್ನು ಸ್ಟೇ ಮಾಡಿ, ಸೊ ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಅದಾದ ನಂತರ ರುಬ್ಬಿಟ್ಟಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಅದನ್ನು ಬೇಯಿಸಿ ಇಟ್ಕೊಳ್ಳುವಂಥದ್ದು. ಅದಾದ ನಂತರ ನಾವು ಹಾಕುವಾಗ ಎಳ್ಳು ಮತ್ತು ಜೀರಿಗೆನ ಬೆರೆಸಿ ಈ ರೀತಿ ಪಂಚೆ ಅಥವಾ ಸೀರೆಗಳ ಮೇಲೆ ಇದನ್ನು ಹಾಕೋದು. ತುಂಬ ಚೆನ್ನಾಗಿ ಬರುತ್ತೆ, ಒಂಥರ ಹುಳಿ ಹುಳಿಯಾಗಿ ಬರುತ್ತೆ ಇದು. ರುಬ್ಬಿರೋದು ಮತ್ತು ಅಕ್ಕಿ ಎಲ್ಲ ಕೂಡ ಹುಳಿ ಬಂದಿರೋದ್ರಿಂದ ಅದೊಂಥರ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ನಾವು ಹಳ್ಳಿಲಿದ್ದಾಗ ಇದೇ ರೀತಿಯಾಗಿ ಮಾಡ್ತಾಯಿದ್ವಿ, ಹಾಗಾಗಿ ಇಲ್ಲೂ ಕೂಡ ಅದೇ ರೀತಿ ನಾವು ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ಚಿಕ್ಕ ಚಿಕ್ಕ ಬೋಸಿಗಳಲ್ಲಿ ಎಷ್ಟು ಸರಿ ಅಂತ ಹಾಕೋದಲ್ವ, ಅದಕ್ಕೋಸ್ಕರ ದೊಡ್ಡ ಪಾತ್ರೆಗಳನ್ನೇ ಇಟ್ಟು ಈ ರೀತಿ ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಸೊ ಇವತ್ತು ಆ್ಯಕ್ಚುಲಿ ಬಟಾಣಿ ಎಲ್ಲ ನೆನೆ ಹಾಕಿರೋದಿತ್ತು, ಹಾಗೆ ಒಂದಷ್ಟು ತರಕಾರಿಗಳೆಲ್ಲ ಇತ್ತಲ್ವ, ಹಾಗಾಗಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮೆಂತ್ಯ ಸೊಪ್ಪು ಮತ್ತು ಕ್ಯಾರೆಟು ಬೀನ್ಸ್ ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ. ಹಾಗೆ ಇವತ್ತು ಗುರುವಾರ ಇದ್ದಿದ್ದರಿಂದ ಸತೀಶ್ ಅವರು ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಇದು ನಮ್ಮ ಊರಲ್ಲೇ ಇರುವಂತಹ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ಇವತ್ತು ಧನುರ್ಮಾಸ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿದ್ದೆ. ಸ್ವಲ್ಪ ಮನೇಲಿ ಪೂಜೆ ಎಲ್ಲ ಬೇಗನೆ ಮುಗ್ದಿರೋದ್ರಿಂದ ತಿಂಡಿ ಕೂಡ ಬೇಗ ಆಯಿತು. ಹಾಗೆ ಈ ಸರಿ ಅಂತೂ ತುಂಬಾ ಚಳಿ ಇದೆ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ಎದ್ದೇಳ್ತೀವಿ, ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೋಬೇಕು ಅಂತ.
ಅಂದರೂ ಕೂಡ ಎದ್ದೇಳೋಕ್ಕೆ ಆಗಲ್ಲ, ಆ ಥರ ಆಗ್ತಾ ಇರುತ್ತೆ. ಎಷ್ಟು ಚಳಿ ಇರುತ್ತೆ ಅಂದರೆ ಸುಮ್ಮನೆ ಒದ್ದಿಸ್ಕೊಂಡು ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಧನುರ್ಮಾಸ ಇರೋದ್ರಿಂದ ಪೂಜೆ ಮಾಡಿಬಿಡೋಣಪ್ಪ ಅಂತ ಅಂದ್ಕೊಂಡು ಎದ್ದು ಪೂಜೆ ಮಾಡೋದು. ಸೊ ನಾವು ಇವಾಗ ಬಂದಿರುವಂಥದ್ದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಿದ್ದಂಗೆ ಒಂಥರ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ವೈಬ್ಸ್ ಇರುತ್ತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ. ಹಾಗೆ ಅಕ್ಕಪಕ್ಕ ಇರುವಂತಹ ನಾಗರಕಲ್ಗಳು ಈ ಥರ ಇಟ್ಟಿದ್ದಾರೆ. ಸೊ ಅಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಅಮೃತ, ಸತೀಶ್ ಅವರು ಮತ್ತು ನಾನು ಮಾತ್ರನೇ ಹೋಗಿದ್ದಿದ್ದು. ಆ್ಯಕ್ಚುಲಿ ಪ್ರಶಾಂತ್ ಬಂದಿದ್ದ ಈ ಸರಿ ಬ್ಯಾಂಗ್ಳೂರಿಂದ, ಬಟ್ ಅವನು ಬೇರೆ ಕಡೆ ಅವನ ಫ್ರೆಂಡ್ಸ್ ಜೊತೆ ಎಲ್ಲ ಎಲ್ಲೋ ಹೋಗಿದ್ದ ಅಂತ ಹೇಳಿ ನಾವೇ ಬಂದು ಪೂಜೆ ಮಾಡಿಸ್ಕೊಂಡೆಲ್ಲ ಬಂದ್ವಿ. ಆ್ಯಕ್ಚುಲಿ ಏನಾಯಿತು ಅಂದರೆ, ಇವತ್ತು ಹಿಂದಿನ ದಿವಸ ರಾತ್ರಿ ನಾವು ಸಂಡಿಗೆ ಹಾಕಿದ್ವಲ್ಲ, ಅವತ್ತು ನೈಟ್ ಫುಲ್ ಜೋರು ಮಳೆ ಬಂದುಬಿಡ್ತು. ಸೊ ಆವಾಗ ಸಂಡಿಗೆ ಅಷ್ಟೊಂದೇನು ಒಣಗಿರಲಿಲ್ಲ, ಸ್ವಲ್ಪ ಸ್ವಲ್ಪನೇ ಒಣಗಿತ್ತಷ್ಟೆ. ಆ್ಯಕ್ಚುಲಿ ಫುಲ್ ಚೆನ್ನಾಗಿ ಬಿಸಿಲು ಹೊಡೆದ್ಬಿಟ್ರೆ ಒಂದೇ ದಿವಸದಲ್ಲಿ ಅದು ಒಣಗೋಗ್ಬಿಡುತ್ತೆ. ಬಟ್ ಅದಿನ್ನೂ ಒಣಗೇ ಇರಲಿಲ್ಲ, ಆವಾಗಲೇ ಮಳೆ ಜಾಸ್ತಿ ಶುರುವಾಗ್ಬಿಡ್ತು. ಸೊ ಅದನ್ನು ತಗೊಂಡು ಬಂದು ಹಾಲಲ್ಲೆಲ್ಲ ಹಾಕ್ಕೊಂಡು ಫುಲ್ ಕಷ್ಟಪಟ್ಬಿಟ್ವಿ. ತುಂಬಾ ಬೇಜಾರಾಗೋಯ್ತು ಈ ಸರಿ ಅಂತೂ. ಈ ಮಳೆ ಅಂತೂ ಈ ಟೈಮಲ್ಲೂ ಯಾಕಾದರೂ ಬರುತ್ತೋ ಅಂತ ಅನ್ನಿಸ್ಬಿಟ್ಟಿದೆ, ಆ ಥರ ಆಗೋಯ್ತು. ಸೊ ಅದನ್ನೆಲ್ಲ ಹೊರಗಡೆ ಎತ್ತಿಟ್ಟಿದ್ನಲ್ವ, ಹಂಗಾಗಿ ಮತ್ತೆ ಅದನ್ನೆಲ್ಲ ಒಣಗಾಕಿ ಇವಾಗ ಇನ್ನೂ ಸ್ವಲ್ಪ ಹಸಿನೇ ಇತ್ತು, ಹಾಗಾಗಿ ಅದನ್ನು ಮತ್ತೆ ಎಲ್ಲ ಒಣಗಾಕಿ ಅದನ್ನು ಒಣಗಿಸ್ತಾ ಇದ್ದೀವಿ. ಅದು ಚೆನ್ನಾಗಿ ಒಣಗಿದ್ರೇ ನಮಗೆ ಅದನ್ನು ನೀಟಾಗಿ ಅದು ಬರೋದು. ಸೊ ಇದು ಚೆನ್ನಾಗಿ ಒಣಗಿತ್ತು ಅಂದರೆ ಅದನ್ನು ನೀರಿಗೆ ಹಾಕಿದ ತಕ್ಷಣ ನಮಗೆ ಸಂಡಿಗೆ ಈಸಿಯಾಗಿ ಬಂದ್ಬಿಡುತ್ತೆ. ಹಾಗೆ ಅದೆಲ್ಲ ಚೆನ್ನಾಗಿ ಒಣಗಿದ್ಮೇಲೆ ಅದನ್ನು ನೀರಿಗೆ ಹಾಕಿ ಎಲ್ಲ ಬಿಡಿಸಿ ಒಣಗಿಸಿ ಎತ್ತಿಟ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. See in the next vlog. Bye, take care.